ಈ ಹಿಂದೆ ಮಳೆಗಾಲ ಬಂತೆಂದರೆ ಗುಡ್ಡ ಕುಸಿತದಂತಹ ಸಮಸ್ಯೆ ಹೆಚ್ಚಾಗಿ ಮಲೆನಾಡ ಭಾಗಕ್ಕೆ ಸೀಮಿತವಾಗಿತ್ತು. ಆದರೆ ಇತ್ತೀಚೆಗೆ ಚತುಷ್ಪಥ ರಸ್ತೆ ಕಾಮಗಾರಿ ಹಿನ್ನೆಲೆಯಲ್ಲಿ ಕರಾವಳಿಯಾದ್ಯಂತ ರಾಷ್ಟ್ರೀಯ ಹೆದ್ದಾರಿ ಇಕ್ಕೆಲೆಗಳಲ್ಲಿ ಗುಡ್ಡ ಕುಸಿತದಂತಹ ಸಮಸ್ಯೆ ಮೇಲಿಂದ ಮೇಲೆ ವರದಿಯಾಗುತ್ತಿದೆ.
ಐತಿಹಾಸಿಕ ದೇವಸ್ಥಾನದ ಗರ್ಭಗುಡಿ ಸಂಪೂರ್ಣವಾಗಿ ನೆಲಸಮವಾಗಿದೆ. ಹೌದು, ಭಟ್ಕಳ ತಾಲೂಕಿನ ಕೊರಗರಕೇರಿ ಬಳಿ ಸಂಭವಿಸಿದ ಗುಡ್ಡ ಕುಸಿತದ ಪರಿಣಾಮ ಐತಿಹಾಸಿಕ ಕೋಟೆ ಜಟ್ಕಾ ದೇವಸ್ಥಾನದಲ್ಲಿ ಹೊಸದಾಗಿ ನಿರ್ಮಾಣವಾಗಿದ್ದ ಗರ್ಭಗುಡಿ ಸಂಪೂರ್ಣವಾಗಿ ನೆಲಸಮವಾಗಿದ್ದು, ಈ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ನಾಗರಾಜ್ ನಾಯ್ಕಡ್ ಪರಿಶೀಲನೆ ನಡೆಸಿದರು. ಹೆದ್ದಾರಿ ನಿರ್ಮಾಣ ಪ್ರಾಧಿಕಾರ ಚತುಷ್ಪಥ ರಸ್ತೆ ನಿರ್ಮಾಣಕ್ಕಾಗಿ ಗುಡ್ಡವನ್ನ ಅವೈಜ್ಞಾನಿಕವಾಗಿ ಅಗೆಯಲಾಗುತ್ತಿರುವುದು ಹಾಗೂ ಖಾಸಗಿ ವ್ಯಕ್ತಿಯೊಬ್ಬರು ತಮ್ಮ ಜಾಗದಲ್ಲಿ ಗುಡ್ಡ ಅಗೆದು ಕಟ್ಟಡ ನಿರ್ಮಾಣ ಕಾಮಗಾರಿ ನಡೆಸುತ್ತಿರುವುದು ಈ ಅವಘಡಕ್ಕೆ ಕಾರಣವಾಗಿದೆ. ಮುಂಬರುವ ದಿನಗಳಲ್ಲಿ ಮತ್ತಷ್ಟು ಹಾನಿ ಸಂಭವಿಸಿದರೂ ಆಶ್ಚರ್ಯವಿಲ್ಲ ಎಂದು ಸ್ಥಳೀಯರು ದೂರಿದ್ದಾರೆ.
ಸಾಧಾರಣ ಇಲ್ಲ ಅಂದ್ರೆ ಒಂದು ಐವತ್ತು ಅರವತ್ತು ವರ್ಷದಿಂದ ಇಲ್ಲೇ ನಾವು ವಾಸ ಮಾಡ್ತೀವಿ ಸರ್. ನಾವು ಕೊರಗ ಜನಾಂಗದವ್ರು ಸರ್. ಭಾರಿ ನಮ್ಗೆ ಅನ್ಯಾಯ ನಡೀತಿದೆ ಸರ್. ಗುಡ್ಡೆ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಬದಿಗೆ ಅಗದಿ ದೇವಸ್ಥಾನ ಸತ ನಾವು ಹೊಸ್ದಾಗಿ ಕಟ್ಟಬೇಕಂತ ಏನು ಗರ್ಭಗುಡಿ ಮಾಡಿದ್ರು, ಅದು ಕುಸ್ತೋಯ್ತು ಸರ್. ಎಲ್ಲ ನೆಲ ಸಮಾನ ಆಗಿದೆ ಸರ್. ಮತ್ತು ನಮ್ಮ ಇದು ಮುನ್ಸಿಪಾಲ್ಟಿಯಿಂದ ಗೃಹಭಾಗ್ಯ ಯೋಜನೆ ಬಿಲ್ಡಿಂಗ್ ಮಾಡ್ಕೊಡ್ತಂದ್ರೆ ಅದು ಇನ್ನೂ ಕೊಡಲಿಲ್ಲ ಸರ್. ಸುಮಾರು ಒಂದು ಐದು ವರ್ಷ ಏನಾಯಿತು, ಅದು ಕೊಡ್ತಾ ಇಲ್ಲ ಸರ್. ಭಾರಿ ಅನ್ಯಾಯ ನಡ್ತೈತೆ. ಮತ್ತು ನಮ್ಮ ಸಾಲಿ ಹಿಂದ್ಗಡೆ ಎಲ್ಲ ಮಕ್ಕಳು ಕಲ್ಲಿಗೆ ಬಂದ್ರೆ ಏನಾರು ನಾಳೆ ಏನಾರು ಹೆಚ್ಚು ಕಡಿಮೆ ಆಯ್ತಂದ್ರೆ ಯಾರು ಜವಾಬ್ದಾರಿ ಸರ್? ಇವರೆಲ್ಲ ಸತ್ ನಂತರ ಬಂದು ಪರಿಹಾರ ಕೊಡೋದು ಸರ್. ಆ ರೀತಿ ಮಾಡಬಾರ್ದು ಸರ್. ನಮ್ಗೆ ಭಾರಿ ಅನ್ಯಾಯ ಆಗ್ತೈತೆ. ದಯವಿಟ್ಟು ನಿಮ್ಮ ಚಾನಲ್ ಮೂಲಕ ಆದ್ರೆ ನಮ್ಗೆ ಒಂದು ನ್ಯಾಯ ದೊರಕಂಗೆ ಮಾಡಿಕೊಡಿ ಸರ್. ಈಗ ಮೊನ್ನೆಯಿಂದ ನೀವು ಟಿ ವಿ ನ್ಯೂಸ್ ಕೊಟ್ಟಿದ್ದಕ್ಕೆ ಇವತ್ತು ತಹಸೀಲ್ದಾರ್ ಬಂದು ಒಂದು ಪರಿಶೀಲನೆ ಮಾಡ್ಕೊಂಡು ಹೋಗಿದ್ದಾರೆ ಸರ್. ನಾಳೆಗೆ ಏನು ನ್ಯಾಯ ದೊರಕ್ತದೆ ನಮ್ಗೆ ಗೊತ್ತಿಲ್ಲ ಸರ್. ದಯವಿಟ್ಟು ನಿಮ್ಮ ಮುಖಾಂತರ ಆದ್ರೆ ನಮ್ಗೆ ನ್ಯಾಯ ದೊರಕಂಗೆ ಮಾಡಿಕೊಡಿ ಸರ್. ಎಷ್ಟೋ ಕುಟುಂಬ ಸಾಧಾರಣ ನೂರ ನೂರ ಎಪ್ಪತ್ತು ಮನೆ ಏನೋ ಇದೆ ಇದೆ ಸರ್. ಏಳ್ನೂರು ಜನ ಕುಟುಂಬ ಇದೆ ಸರ್ ನಮ್ದು ಇಲ್ಲಿ. ಆದ್ರೆ ಯಾರಿಗೂ ಸರಿ ಒಂದು ಗುಂಟಿ ಜಾಗ ರಗೋಡಿಲ್ಲ ಸರ್. ಸಾಧಾರಣ ಬ್ರಿಟಿಷ್ ಕಾಲದಿಂದ ಇದ್ದಾರೆ ಸರ್, ಯಾರಿಗೂ ಒಂದು ಗುಂಟಿ ಜಾಗ ಇಲ್ಲ ಸರ್. ಹಳಿ ನೀವೇ ನೋಡಿದ್ರೆ ಸರ್, ಹಳೆ ಪುರಾತನ ಕಾಲದ ದೇವಸ್ಥಾನ ಕೋಟೆ ಜಟ್ಕೇಶ್ವರ ಅಂತ ಹೇಳ್ಕೊಂಡು ಅದು ಅದು ಸ್ಥಳಾಂತರ ಮಾಡ್ಲಿಕ್ಕೆ I R ಬಿದ್ದವರು ಏನೋ ಸ್ವಲ್ಪ ಐದು ಲಕ್ಷ ರೂಪಾಯಿನ ದುಡ್ಡು ಕೊಟ್ಟಿರಿ ಸರ್. ನಾವು ಅದನ್ನ ಹಿಂದ್ಗಡೆ ಕಟ್ಟಬೇಕಂತ ಅಲ್ಲಿ ಗರ್ಭಗುಡಿ ಮಾಡಿದ್ರು ಸರ್. ಆ ಗರ್ಭಗುಡಿ ಸಮೇತ ಕುಸ್ಕೊಂಡು ಹೋಗಿದೆ ಸರ್. ಏನಿಲ್ಲ ಸರ್, ಭಾರಿ ಲುಕ್ಸಾನ್ ಆಗಿದೆ ಸರ್.
ಇತ್ತೀಚೆಗೆ ಮಳೆಯೂ ಕೂಡ ನಿರಂತರವಾಗಿ ಸುರಿಯುತ್ತಿದ್ದು, ಹತ್ತಿರದಲ್ಲೇ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪುರಸಭೆ ಪೌರ ಕಾರ್ಮಿಕರಿಗೆ ಹಂಚಲು ನಿರ್ಮಿಸಿರುವ ವಸತಿ ಕಟ್ಟಡ ಕುಸಿತದ ಭೀತಿ ಎದುರಿಸುತ್ತಿದೆ. ಒಟ್ಟಾರೆ ಐತಿಹಾಸಿಕ ಹಿನ್ನೆಲೆ ಇರುವ ದೇವಸ್ಥಾನದ ಗರ್ಭಗುಡಿಯೊಂದು ಮುಂಜಾಗ್ರತೆ ವಹಿಸದೆ ನಡೆಸುತ್ತಿರುವ ಅವೈಜ್ಞಾನಿಕ ಕಾಮಗಾರಿಯ ಕಾರಣದಿಂದಾಗಿ ನೆಲಸಮವಾಗಿದ್ದು ಖೇದಕರ ಸಂಗತಿಯಾಗಿದೆ. ಈಗಲಾದರೂ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಇನ್ನುಳಿದ ಕಟ್ಟಡಗಳಿಗೆ ಆಗಬಹುದಾದ ಸಂಭವನೀಯ ಹಾನಿಯನ್ನ ತಪ್ಪಿಸಬೇಕಿದೆ. ವಿಸ್ಮಯ ನ್ಯೂಸ್, ಈಶ್ವರ್ ನಾಯಕ್, ಭಟ್ಕಳ.